ವಿಜಯನಗರ ಜಿಲ್ಲೆಯಲ್ಲಿ ಕುಡಿಯುವ ನೀರಿನ ಅಭಾವ ಹೆಚ್ಚಾಗಿದೆ. ಸ್ಥಳೀಯ ಆಡಳಿತ ಟ್ಯಾಂಕರ್ ಮೂಲಕ ಜನರಿಗೆ ನೀರು ಪೂರೈಕೆ ಮಾಡ್ತಾ ಇದೆ. ಆದರೆ ಪ್ರಾಣಿ ಪಕ್ಷಿಗಳು ನೀರಿಗಾಗಿ ಪರದಾಡ್ತಾ ಇರುವಂಥದ್ದು. ಇದನ್ನ ಗಮನಿಸಿದಂತಹ ಚೈತನ್ಯ ಗ್ರಾಮೀಣ ಅಭಿವೃದ್ಧಿ ಎಜುಕೇಷನ್ ಟ್ರಸ್ಟ್ ಇನ್ನು ಪ್ರಾಣಿ ಪಕ್ಷಿಗಳಿಗೆ ನೀರು ಪೂರೈಕೆ ಮಾಡುವಂತಹ ಕೆಲಸಕ್ಕೆ ಕೈ ಹಾಕಿದೆ. ಸುಮಾರು ಇನ್ನು ನಾನ್ನೂರಿಂದ ಐನೂರು ಎಕರೆ ಪ್ರದೇಶದ ಮೀಸಲು ಅರಣ್ಯ ಪ್ರದೇಶ ಇರುವಂಥದ್ದು. ಇಲ್ಲಿ ಕರಡಿ, ಚಿರತೆ, ಕಾಡು ಹಂದಿ ಜೊತೆಗೆ ನವಿಲು, ನರಿ ಪಕ್ಷಿಗಳು ಸೇರಿದಂತೆ ಸರೀಸೃಪಗಳಿರುವಂಥದ್ದು. ಅರಣ್ಯದಲ್ಲಿ ಇನ್ನು ನೀರಿನ ತೊಟ್ಟಿಗಳ ಮೂಲಕವಾಗಿ ನೀರು ಪೂರೈಕೆ ಮಾಡಲಾಗ್ತಾ ಇದೆ. ತ್ಯಾಜ್ಯವಾಗಿ ಬಿಸಾಡಿದಂತಹ ಪ್ಲಾಸ್ಟಿಕ್ ಡಬ್ಬಗಳನ್ನು ಮರಗಳಿಗೆ ಕಟ್ಟಿ ನೀರು ಹಾಕಲಾಗ್ತಾ ಇರುವಂಥದ್ದು. ಇನ್ನು ಎರಡು ಎಕರೆಗೂ ಅಧಿಕ ಪ್ರದೇಶಗಳಲ್ಲಿ ಇನ್ನು ಪ್ರಾಣಿ ಪಕ್ಷಿಗಳಿಗೆ ನೀರಿನ ವ್ಯವಸ್ಥೆ ಆಯೋಜನೆ ಮಾಡಲಾಗಿರುವಂಥದ್ದು. ಈ ಒಂದು ಸಂಸ್ಥೆಯ ಕಾರ್ಯಕ್ಕೆ ಢಣಾಯನಕರೆ ಗ್ರಾಮ ಪಂಚಾಯತ್ನ ಸದಸ್ಯರು ಇನ್ನು ಗ್ರಾಮಸ್ಥರು ಕೈ ಜೋಡಿಸಿದ್ದಾರೆ. ವಿಜಯನಗರ ಜಿಲ್ಲಾಧಿಕಾರಿ ಇನ್ನು ಎಂಎಸ್ ದಿವಾಕರ್ ಸ್ಥಳಕ್ಕೆ ಭೇಟಿ ನೀಡಿ ಸಂಸ್ಥೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಭೀಮೇಶ್. ಈಗ ನಮ್ಮ ವಿಜಯನಗರ ಜಿಲ್ಲೆ ತಮಗೆಲ್ಲ ತಿಳಿದಿರೋ ಹಾಗೆ ಈ ವರ್ಷ ಬರಗಾಲದಿಂದ ತುತ್ತಾಗಿದೆ. ಇತ್ತೀಚಿನ ಮಾಹಿತಿ ಪ್ರಕಾರ ನಮಗೆ ಈ ಒಂದು ವಾರದಲ್ಲಿ ಸುಮಾರು ಪ್ರತಿದಿನ ನಲವತ್ತು ಡಿಗ್ರಿಗೂ ಹೆಚ್ಚು ಉಷ್ಣಾಂಶ ಬರ್ತಾ ಇದೆ ನಮ್ಮ ಜಿಲ್ಲೆಯಲ್ಲಿ. ನಿನ್ನೆ ನಲವತ್ತೊಂದು ಹೋಗಿದೆ. ಇವ ಈ ರೀತಿಯಾಗಿ ನಮಗೆ ಮೇ ತಿಂಗಳಲ್ಲಿ ಒಂದು ಅಥವಾ ಎರಡು ದಿನ ಮಾತ್ರ ಬರ್ತಾಯಿತ್ತು, ಮತ್ತು ಉಳಿದಂತೆ ಮೂವತ್ತೈದು, ಮೂವತ್ತಾರು, ಮೂವತ್ತೇಳು ಡಿಗ್ರಿ ಇರ್ತಾಯಿತ್ತು. ಈಗ ಮೂವತ್ತು ನಲವತ್ತು ಡಿಗ್ರಿ ಈಗಾಗಲೇ ಬಂದಿದೆ. ಕುಡಿಯೋ ನೀರಿನ ಹಾಹಾಕಾರ ಸಾಕಷ್ಟು ಬೇರೆ ಬೇರೆ ಕಡೆ ಇದೆ. ಅವಕ್ಕೆಲ್ಲಕ್ಕೂ ಕೂಡ ನಾವು ಬೋರ್ವೆಲ್ ಮುಖಾಂತರ ಮತ್ತು ನದಿ ಮುಖಾಂತರ ನೀರು ಕೊಡ್ತಾ ಇದ್ದೀವಿ. ಜೊತೆಯಾಗಿ ಈ ಬಾಯಿ ಇದ್ದವರಿಗೆ ನೀರು ಕೊಡಲಿಕ್ಕೆ ಅವಕಾಶ ಇದೆ. ಬಾಯಿ ಮತ್ತು ಮಾತಾಡದೇ ಇರತಕ್ಕಂಥ ಮೂಕ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ನೀರಿನ ಅವಶ್ಯಕತೆ ತುಂಬ ಇದೆ. ಕೆರೆಗಳಲ್ಲಿ ಇದ್ದರೆ ಅವು ಸಹಜವಾಗಿ ಕುಡಿತಾ ಇದ್ವು ಮತ್ತು ಡ್ಯಾಮಲ್ಲಿ ತುಂಬ ಸ್ಪ್ರೆಡ್ ಆಗಿದ್ದರೆ ಕುಡಿತಾ ಇದ್ವು. ಇವತ್ತು ಡ್ಯಾಮ್ ಕೂಡ ಡೆಡ್ ಸ್ಟೋರ್.